ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ನಾನು ನಿಮಗೆ ಸಿಂಪಲಾಗಿ ಮಟನ್ ತಲಕಾಲು ಸಾಂಬಾರು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದು ತುಂಬ ಟೇಸ್ಟಿಯಾಗಿ, ತುಂಬ ಈಸಿಯಾಗಿ, ಟೊಮೊಟೊ ಸಾಂಬಾರು ಕೂಡ ಮಾಡೋಕ್ಕೆ ಬರ್ದಿರೋರು ಕೂಡ ಈ ಸಾಂಬ ತಲಕಾಲು ಸಾಂಬಾರು ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ. ಅದಕ್ಕಿಂತ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವಾಗ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ತಲಕಾಲು ತೊಗೊಂಡಿದ್ದೀನಿ, ಒಂದೂವರೆ ಕೆ ಜಿ ಅಷ್ಟಿದೆ. ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಮೆಣಸು, ಚಕ್ಕೆ ಲವಂಗ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ರುಬ್ಬಿದಂಥ ಮಸಾಲೆನ ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅದಾದ ತಕ್ಷಣ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿದಂಥ ತಲಕಾಲು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿರುತ್ತೆ, ಮಾಡ್ಬೋದು. ಇದೇನು ಅಂದ್ಕೊಂಡ್ರಾ, ಕಿವಿ ತಲೆ ಕ ಅದ್ರದ್ದು ತುಂಬ ಇದನ್ನು ಸುಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಾನು ನಮ್ಮ ಅತ್ತೆ ಮಕ್ಕಳಂದ್ರೂ ತುಂಬ ಇಷ್ಟಪಟ್ಟು ತಿಂತೀವಿ ಇದನ್ನು. ಈಗ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ, ಇದು ನೀರೆಲ್ಲ ಇದರಲ್ಲೇ ಬಾಡೋ ತನಕನೂ ಫ್ರೈ ಮಾಡ್ಕೋಬೇಕು. ಇದ್ರದ್ದೆಲ್ಲ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಇದ್ರದ್ದು ಸ್ಮೆಲ್ಲೆಲ್ಲ ಹೋಗಿ ಹೋಗಲಿ ಅಂತ ಅಷ್ಟೇ, ಏನಕ್ಕೂ ಇಲ್ಲ. ತುಂಬ ಈಸಿಯಾಗಿರುತ್ತೆ. ನೋಡ್ಬೋದು ಇವಾಗ ನೀರು ಎಷ್ಟು ನೀರು ಬಿಟ್ಕೊಂಡಿತ್ತು ಅಂತ ನೋಡ್ಬೋದು. ಒಂಚೂರು ನೀರು ಇಲ್ಲ, ಆಯಿತಾ? ತುಂಬ ರುಚಿಯಾಗಿರುತ್ತೆ ನೋಡಿ. ಇವಾಗ ಎಲ್ಲ ಸ್ವಲ್ಪ ಆದಮೇಲೆ ಇದನ್ನು ವಿಷಲ್ ಹಾಕೊಂಡು ಕೂಗಿಸ್ಕೋಬೇಕು, ಇಲ್ಲಾಂದರೆ ಇದಾಗಲ್ಲ. ಇದಕ್ಕೆ ಇವಾಗ ರುಬ್ಬಿದಂಥ ಮಸಾಲೆನ ಸೇರಿಸ್ಕೋಬೇಕು. ಈಗ ನೋಡಿ, ರುಬ್ಬಿದಂಥ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬಾ ಈಸಿ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡಿಬಿಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಕಾಯಿ ಮಸಾಲೆ ಸೇರ್ಸೋಕ್ಕಿಂತ ಮುಂಚೆ ಈ ಥರದ್ರಲ್ಲೇ ತಿಂದರೆ ಅರಿಶಿನ ಈರುಳ್ಳಿ ಅಂತ ಕೊಡ್ತಾರೆ ನಮ್ಮ ಕಡೆ, ತುಂಬ ಟೇಸ್ಟಿಯಾಗಿರುತ್ತೆ ಇದನ್ನೇ ತಿನ್ನೋಕ್ಕೆ. ಇವಾಗ ಸ್ವಲ್ಪ ಜಾರ್ ತೊಳೆದು ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇದನ್ನು ನಮ್ಮ ಕಡೆ ಮಕ್ಕಳು ಈಗ ಬಾಣ್ತಿರಿರ್ತಾರಲ್ಲ, ಅವ್ರಿಗೆ ಕೊಡ್ತಾರೆ. ತಲೆ ಕಾಲು ನಿಲ್ಲಲ್ಲ ಮಕ್ಳಿಗೆ, ತಿನ್ನಬೇಕು ಅಂತವ ಅಂತ ಎಷ್ಟು ಇದನ್ನು ಸೂಪ್ ಥರ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ವಿಷಲ್ ಬರ್ಸ್ಕೊಳ್ತೀನಿ ನಾನು, ಆಯಿತಾ? ಇವಾಗ ಒಂದು ಅದು ವಿಷಲ್ ಬರೋ ಅಷ್ಟರಲ್ಲಿ ಅದೇ ಮಿಕ್ಸಿ ಜಾರು ಮ ಅರಿಶಿನ ಈರುಳ್ಳಿ ರುಬ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಾಯಿ ಸೇರಿಸಿ, ಒಂದು ಟೊಮೊಟೊ ಸೇರಿಸಿ ಇವಾಗ ಇದನ್ನು ರುಬ್ಕೋಬೇಕು ನಾನು. ನಿಮ್ಗೆ ಎಷ್ಟು ಬೇಕು ಸಾಂಬಾರು ಅದ್ರ ಅನುಗು ಅನುಗುಣವಾಗಿ ಹಾಕ್ಕೊಳ್ಳಿ ನೀವು ಕಾಯಿನ, ಓಕೆನಾ? ಕಡಲೆ ಬೇಕಿದ್ದರೆ ಹಾಕ್ಕೊಳ್ಳಿ, ಕಡಲೆ ನಾನು ಹಾಕಲ್ಲ, ಯಾಕಂದರೆ ಜಾಸ್ತಿ ಬೇಡ ನನಗೆ, ಸ್ವಲ್ಪ ಎಷ್ಟು ಬೇಕೋ ಅದಕ್ಕೆ ಸ್ವಲ್ಪ ರುಬ್ಬಿಟ್ಟು ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು ಖಾರದ ಪುಡಿ ಅದನ್ನು ಹಾಕೊಳ್ಳಿ. ನಮ್ಮ ಮನೆಯಲ್ಲಿ ಬಿಡಿಸಿರೋಂಥ ಖಾರದ ಪುಡಿ ಅಂದರೆ ಧನಿಯಾ, ಖಾರ, ಮೆಣಸಿನ್ಕಾಯಿ ಎಲ್ಲ ಬಿಡಿಸಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ವಿಷಲ್ ಬಂದಿದ್ದು ಒಂದು ಐದರಿಂದ ಆರು ವಿಷಲ್ ಬಂದಿದೆ, ನೋಡ್ಬೋದು. ತುಂಬ ಚ ನೀವು ಈ ಥರ ಮಾಡಿಕೊಟ್ರೆ ಮತ್ತೆ ಮತ್ತೆ ಬೇಕು ಅಂತ ಮಾಡಿಸ್ಕೊಂಡು ತಿಂತಾರೆ, ನಿಮ್ಮ ಮಕ್ಕಳೇ ಆಗಲಿ ಹಸ್ಬೆಂಡೇ ಆಗಲಿ, ಅಷ್ಟು ರುಚಿ ಟೇಸ್ಟಾಗಿರುತ್ತೆ. ಮತ್ತು ಇದು ಕಾಲು ಸೂಪೆಲ್ಲ ಹೊರ್ಗಡೆ ಹೋಗಿ ಕುಡಿಯೋದಕ್ಕಿಂತ ಮನೇಲಿ ಆ ಕಾಲು ಸೂಪ್ ರೆಸಿಪಿನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ.
ನನಗೆ ಯಾವಾಗ ಆಗುತ್ತೆ ಅಂತ. ಈಗ ರುಬ್ಬಿದಂಥ ಮಸಾಲಾನ ಹಾಕ್ಕೊಳ್ತೀನಿ. ನಾನು ಖಾರದ ಪುಡಿನ ಎರಡು ಮಿಕ್ಸ್ ನಾವು ಮನೇಲೇ ಬಿಡಿಸ್ಕೊಂಡ್ರೆ ಖಾರದ ಪುಡಿ ಹಾಕ್ಕೊಳ್ತೀನಿ. ನೀವು ಧನಿಯಾ ಮತ್ತು ಖಾರ ಇದು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೀನಿ ಅಂದರೆ ಅದು ಅನುಗುಣವಾಗಿ ಎಷ್ಟು ಹಾಕ್ಕೋಬೇಕು ಅಂತ ಅಷ್ಟು ಹಾಕ್ಕೋಬೋದು. ಇವಾಗ ನೋಡಿ ಮಿಕ್ ಎಲ್ಲ ಕಾಯಿ ನೀರೆಲ್ಲ ಹಾಕಿದ್ಮೇಲೆ ಅದು ತೊಳೆದು ಕೂಡ ಜಾರ್ ಸ್ವಲ್ಪ ತೊಳೆದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಮೊದಲೇ ಉಪ್ಪು ಹಾಕ್ಕೊಂಡಿದ್ದೆ ತಲ್ಕಾಲು ಹಾಕಿದ ತಕ್ಷಣವೇ. ಇವಾಗ ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾಯಿದೆ. ಅದು ನೋಡ್ತಾ ಇದ್ರೇ ಹಾ ಬಾಯಿ ನೀರು ಬರ್ತಿದೆ. ತುಂಬ ಚೆನ್ನಾಗಿ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅಪ್ಪ ಅಮ್ಮಂಗಂತೂ ತುಂಬ ಇಷ್ಟ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much. ನಮಗೂ ಕೂಡ ಸಪೋರ್ಟ್ ಮಾಡಿ. ಬಾಯ್ ಬಾಯ್.